ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾಳೆ DCC bank ಅಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆ ಪ್ರಕ್ರಿಯೆ ನಡೆಯೋದಿದೆ. ಈಗ ಅಲ್ಲಿ 11 ಗಂಟೆಗೆ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ನಂತರ 1 ಗಂಟೆಗೆ ನಾಮಪತ್ರ ಹಿಂದಕ್ಕೆ ಪಡೆಯುವಂಥ ಒಂದು ಡೇಟನ್ನು ನಿಗದಿಪಡಿಸಿದ್ದಾರೆ. ನಂತರ ಪರಿಶೀಲನೆ 3 ಗಂಟೆಗೆ, ಅಗತ್ಯ ಬಿದ್ದರೆ ಚುನಾವಣೆ ನಡೀತಿದೆ. ಆದರೆ ನಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಅಣ್ಣಾ ಸಾಹೇಬ್ ಜೊಲ್ಲೆ ಅಧ್ಯಕ್ಷರಾಗ್ತಾರೆ. ಯಾಕಂದರೆ ಜಾರಕಿಹೊಳಿ ಸಹೋದರ ಮಧ್ಯೆ ಒಳ ಒಪ್ಪಂದ ಆಗಿದೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ಈ ಹಿಂದಿನ ಚುನಾವಣೆಯಲ್ಲಿ ಜಾರಕಿಹೊಳಿ ವರ್ಸಸ್ ಅದರ್ಸ್ ಅಂತಿತ್ತು, ಆದ್ರೆ ಈ ಚುನಾವಣೆಯಲ್ಲಿ ಹಾಗಿಲ್ಲ. ಜಾರಕಿಹೊಳಿ ವಿರುದ್ಧ ಯಾರೇ ಇಲ್ಲ, ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ನಾವು ಅದು ಪದೇ ಪದೇ ಹೇಳ್ತೇವೆ, ಬೆಳಗಾವಿ ಜಿಲ್ಲೆಯಲ್ಲಿ ಹೊಂದಾಣಿಕೆ ರಾಜಕಾರಣ ಹೆಚ್ಚಿದೆ. ಹೊಂದಾಣಿಕೆ ರಾಜಕಾರಣದಿಂದಲೇ ಶಾಸಕರು ಆಯ್ಕೆ ಆಗ್ತಾ ಇದ್ದಾರೆ. ಹೀಗೆ DCC bank ಚುನಾವಣೆಯಲ್ಲಿ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಒಳ ಹೊಂದಾಣಿಕೆ ಮಾಡಿಕೊಂಡು ಜಾರಕಿಹೊಳಿ ಸಹೋದರ ಒಳ ಒಪ್ಪಂದಂತೆ ಚುನಾವಣೆ ಪ್ರಕ್ರಿಯೆ ಮುಗಿಯುವಂಥ ಸಾಧ್ಯತೆ ಹೆಚ್ಚಿದೆ. ಇದೇ ಚರ್ಚೆ ಈಗ ಜಿಲ್ಲೆಯಲ್ಲಿ ನಡೆದಿದೆ. ಹಿಂದಿನ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಒಂದು ಪ್ಲ್ಯಾನ್ ಹಾಕಿದ್ರು. ಲಕ್ಷ್ಮಣ್ ಸವದಿ ಅವರು ಅಧ್ಯಕ್ಷ ಮಾಡಬೇಕು ಅಂತೇಳಿ ಪ್ಲ್ಯಾನಿಂಗ್ ಹಾಕಿದ್ರು. ಆದರೆ ಯಡಿಯೂರಪ್ಪ ಮತ್ತು ಉಮೇಶ್ ಕತ್ತಿ ಅವರು ಪ್ಲ್ಯಾನ್ ಮಾಡಿ ಇಲ್ಲ ಇಲ್ಲ ರಮೇಶ್ ಕತ್ತಿ ಅಧ್ಯಕ್ಷ ಆಗ್ಬೇಕಂತೇಳಿ ಅವರ ನಿರ್ಣಯ ತೆಗೆದುಕೊಂಡಿದ್ರು. ಅದೇ ಫೈನಲ್ ಆಗಿತ್ತು. ನಂತರ ಬರಬರುತ್ತಾ ಅಧ್ಯಕ್ಷ ಸ್ಥಾನದ ಏನು ಆಕಾಂಕ್ಷಿಗಳು ಹಿಂದಕ್ಕೆ ನಾಮಿನೇಷನ್ ಪಡೆದಿದ್ರು. ಅಂದರೆ ಅವಿರೋಧವಾಗಿ ಅವರನ್ನು ಆಯ್ಕೆ ಮಾಡಿದರು ಮತ್ತು RSS ಅವರು ಕೂಡ ರಮೇಶ್ ಕತ್ತಿ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ರು. ಮೊನ್ನೆ ದಿಢೀರ್ನೆ ರಾಜೀನಾಮೆ ಕೊಟ್ಟ ನಂತರ ಈ ಅಧ್ಯಕ್ಷ ಸ್ಥಾನ ಯಾರಿಗೆ ಕೊಡಬೇಕು ಅನ್ನೋಂಥ ಜೆ ಕಂಪ್ನಿಯವರು ವಿಚಾರ ಮಾಡ್ತಾಯಿದ್ರು. ಈ ಹಿಂದೆ MP ಚುನಾವಣೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಜಾರಕಿಹೊಳಿ ಸಹೋದರರು BJP ವಿರುದ್ಧನೇ ಕತ್ತಿ ಮಸೆದು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಕೆಡವಿದ್ರು. ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಜೊತೆ ಒಳ ಹೊಂದಾಣಿಕೆ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಅಂದರೆ ರಾಜಕೀಯದಲ್ಲಿ ಯಾರು ಮಿತ್ರರಲ್ಲ, ಶತ್ರುಗಳಲ್ಲ. ಅದು ಅಲ್ಲದೆ ಜಾರಕಿಹೊಳಿ ಸಹೋದರರು ಎಲ್ಲಿ ಫೈನಾನ್ಸ್ ವ್ಯವಸ್ಥೆ ಇರ್ತದೆ, ಎಲ್ಲಿ ರಾಜಕೀಯ ಲಾಭ ಇರ್ತದೆ, ಅಲ್ಲಿ ಇವರು ಭಾಗವಹಿಸ್ತಾರೆ. ಹಾಗಾದರೆ ಜಾರಕಿಹೊಳಿ ಸಹೋದರರು ತೊಂದರೆಯಲ್ಲಿದ್ದರು. ಇದನ್ನು ಮನ್ನಾ ಮಾಡುವಂಥ ವಿಚಾರವನ್ನು ಜೊಲ್ಲೆ ಅವರಿಗೆ ಹೇಳಿದ್ದಾರೆ. ಜೊಲ್ಲೆ ಅವರು ಬಿಸ್ನೆಸ್ ಮ್ಯಾನ, ಆಗಲಿ ಈಗೆಲ್ಲ ಜನ ಮರಿತಾರೆ, ಜನ ಮರಿತ ನಂತರ ನಾನು ಮಾಡಿಕೊಡ್ತೇನೆ ಅಂತೇಳಿ ಒಳ ಒಪ್ಪಂದ ಆಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದು ಅಲ್ಲದೆ ಬೀರೇಶ್ವರ ಏನ ಸೊಸೈಟಿ ಇದೆ ಗೋಕಾಕದಲ್ಲಿ, ಅಲ್ಲಿ ಕೂಡ ಜಾರಕಿಹೊಳಿ ಸಹೋದರರು ಸಾಲವನ್ನು ಹೆಚ್ಚಿದ್ರು. ನಂತರ ಆಸ್ತಿಯನ್ನು ಕೂಡ ಹರಾಜು ಮಾಡಿದರು ಬೀರೇಶ್ವರದವರು. ಇದನ್ನು ಕೂಡ ಮರಳಿ ಪಡಿಬೇಕು ಅನ್ನುವಂಥ ಒಳ ಒಪ್ಪಂದ ಆಗಿದ್ದರಿಂದ ಅಣ್ಣಾ ಸಾಬ್ ಜೊಲ್ಲೆ ಫೈನಲ್ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಈ ನಡುವೆ ಈ ಹಿಂದಿನ ಒಂದು ಮೀಟಿಂಗ್ದಲ್ಲಿ ನಾವು ಸತೀಶ್ ಜಾರಕಿಹೊಳಿನ ಬೆಂಬಲವನ್ನು ಕೇಳ್ತೇವೆ, ಅವರ ಅಭಿಪ್ರಾಯವನ್ನು ಕೇಳ್ತೇವೆ, ಪ್ರಭಾಕರ್ ಕೋರೆ ಅವರ ಅಭಿಪ್ರಾಯವನ್ನು ಕೇಳ್ತೇವೆ, ನಂತರ ರಮೇಶ್ ಕತ್ತಿಯವರ ಅಭಿಪ್ರಾಯವನ್ನು ಕೇಳ್ತೇವೆ ಅಂತ ಹೇಳಿದ್ರು. ಯಾರ ಅಭಿಪ್ರಾಯವಿಲ್ಲ, ಎಲ್ಲವೂ ಒಳ ಹೊಂದಾಣಿಕೆಯಾಗಿ ಮುಕ್ತಾಯವಾಗಿದೆ. ಇನ್ನು ನಿರ್ದೇಶಕರಿಗೆ ಏನು ಕೊಡಬೇಕಾದಂಥದ್ದು, ಏನು ಪ್ರಸಾದವನ್ನು ಅಣ್ಣಾ ಸಾಬ್ ಜೊಲ್ಲೆ ಮುಟ್ಟಿಸಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಯನ್ನು ಬಾಲಚಂದ್ರ ಜಾರಕಿಹೊಳಿ ಖುದ್ದ ನಿರ್ವಹಿಸಲೇ ಇದ್ದಾರೆ. ಒಟ್ಟಾರೆ ನಾಳೆ ಅಣ್ಣಾ ಸಾಬ್ ಜೊಲ್ಲೆ ಆಯ್ಕೆಯಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಈ ಒಳ ಹೊಂದಾಣಿಕೆಯಿಂದ ಜಾರಕಿಹೊಳಿ ಸಹೋದರರು ನಿರಾಳಾಗಿದ್ದಾರೆ ಅಂತ ಹೇಳ್ಬೋದು. ರಮೇಶ್ ಕತ್ತಿಯವರು ಒಂದು ಏನು ಎಡವಟ್ಟು ಮಾಡಿದೆ ಅಂದರೆ, ನಿಪ್ಪಾಣಿ ಭಾಗದಲ್ಲಿ ಏನು ಅಣ್ಣಾ ಸಾಬ್ ಜೊಲ್ಲೆ ಏನು ಸೊಸೈಟಿಗೆ ಅಲ್ಲಿ DCC bank membership ಕೊಡಬೇಕಂತ ಇಟ್ಟಿದ್ರು. ಆದರೆ ರಮೇಶ್ ಕತ್ತಿಯವರು ಉತ್ತಮ್ ಪಾಟೀಲ್ ಏನು ಸೊಸೈಟಿಗಳಿವೆ ಅಲ್ಲಿ ಮೆಂಬರ್ಶಿಪ್ ಕೊಟ್ಟಿದ್ದರು. ಇಲ್ಲಿ ಒಂದು ಎಡವಟ್ಟು ಮಾಡಿದರು. ನಂತರ ಉಮೇಶ್ ಕತ್ತಿಯವರಿದ್ದರೆ ಈ ಎಲ್ಲ ಆಟ ಜಾರಕಿಹೊಳಿ ಸಹೋದರರು ನಡೆಸ್ತಾನೆ ಇರಲಿಲ್ಲ. ಅವರು ಇಲ್ಲದೇ ಇರೋದರಿಂದ ಇದರ ಲಾಭ ಜಾರಕಿಹೊಳಿ ಸಹೋದರರು ಪಡೆದಾರೆ. ಒಟ್ಟಾರೆ DCC bank Jarkiholi ಸಹೋದರ ಕೈಯಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ಅವರು ಕೂಡ ಖಾಲಿ ಇದ್ದರು, ಅವರಿಗೆ ಏನಾದರೂ ಒಂದು ಸ್ಥಾನ ಬೇಕಾಗಿತ್ತು. ಅದು ಅಲ್ಲದೆ ರಮೇಶ್ ಕತ್ತಿ ವಿರುದ್ಧ ಮಸಲತ್ತನ್ನು ಮಾಡ್ತಾಯಿದ್ರು. ಯಾಕಂದ್ರೆ MP ಚುನಾವಣೆಯಲ್ಲಿ ನನಗೆ ಸಹಾಯ ಮಾಡಲಿಲ್ಲ, ಇವರನ್ನು ಹೇಗಾದರೂ ಕೆಳಗಿಳಿಸ್ಬೇಕಂಥೇಳಿ ಜೆ ಸಹೋದರರ ಬೆಂಬಲವನ್ನು ಕೋರಿದ್ರಿಂದ ಇವು ಒಳ ಹೊಂದಾಣಿಕೆ ಮಾಡಿಕೊಂಡು ಅಧ್ಯಕ್ಷ ಸ್ಥಾನವನ್ನು ಪಡೆಯಲಿದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.